ನಿಂತ ವಿಷಯ ಅಲ್ವೇ?
ಇದೆಲ್ಲ ನನಗೆ ಗೊತ್ತಿದ್ದದ್ದೇ ವಿಷಯ.
ಓಹೋ
ರುಕ್ಮಿಣಿಯ ಮದುವೆ ಪ್ರಕರಣದಲ್ಲಿ ಕೃಷ್ಣನಿಗೆ ಬೆಂಗಾವಲಾಗಿದ್ದದ್ದೇ ನಾನು.
ಓಹೋ
ಪೂರ್ಣವಾದಂಥ ಬೆಂಬಲದೊಂದಿಗೆ ಮದುವೆ ಆದದ್ದು ಸ್ವಾಮಿ.
ಹಾ
ಮತ್ತೆ ನೀವು ಆಡಿದಂಥ ಎಲ್ಲಾ ವಿಷಯಗಳಲ್ಲಿ ದ್ವೇಷ ಉಂಟಾಗಿದೆ, ನಿಷ್ಠುರ ಸಾಧಿಸಿದ್ದಾನೆ.
ಹ್ಮ್ ಹಾ ಹೌದು.
ಯಾರೊಡನೆ? ಕುಲ್ಲರೊಡನೆ ನಿಷ್ಠುರವನ್ನು ಸಾಧಿಸಿದವರು.
ಹ
ಅವರೆಲ್ಲ ಒಳ್ಳೆಯವರಲ್ಲ, ಕೆಟ್ಟವರಿದ್ದಾರೆ, ಅಧಾರ್ಮಿಕರಿದ್ದಾರೆ.
ಹ್ಮ್ ಹ
ಅವರೊಡನೆ ಸಂಗರವನ್ನು ಏರ್ಪಟ್ಟಿತು ಅಂತಾದ್ರೆ, ಅಥವಾ ದೇಶ ಸಂಪಾದನೆ ಆಯಿತು ಅಂತಾದ್ರೆ, ನಿಷ್ಠುರ ಆಯಿತು ಅಂತಾದ್ರೆ, ಅದು ದೊಡ್ಡ ವಿಷಯ ಅಲ್ಲ ಸ್ವಾಮಿ, ಅದು ದೊಡ್ಡ ವಿಷಯ ಅಲ್ಲ.
ಹ ಹ ಹ್ಮ್
ಅದೆಲ್ಲ ಆಗುವುದಕ್ಕೆ ಇದ್ದದ್ದು.
ಹೌದು. ಹ್ಮ್
ಕೃಷ್ಣ ಹುಟ್ಟಿ ಬಂದದ್ದೇ ಅದಕ್ಕೆ ಬೇಕಾಗಿ.
ಹ
ಇದೆಲ್ಲ ನನಗೆ ಗೊತ್ತಿದ್ದ ವಿಷಯ.
ಹೌದೇ?
ಹೌದು.
ಇಷ್ಟೇ ಆದ್ರೆ ಒಳ್ಳೇದಿತ್ತು.
ಹ.
ಇನ್ನೂ ವಿಷಯ ಇದೆಯಲ್ಲ.
ಇನ್ನುಂಟ
ಹಲದರಲಾಲಿಸು ನಿನ್ನನು ಜನಗುಣ ತಿಳಿಯದು ನಿನಗೀಗಲೂ. ಓ ಹಲದರಲಾಲಿಸು ನಿನ್ನನು ಜನಗುಣ ತಿಳಿಯದು ನಿನಗೀಗಲೂ. ಇಳೆಯೆಲ್ಲ ತುಂಬಿಗುದು ಗರ್ಭವಾದವ, ಇಳೆಯೆಲ್ಲ ತುಂಬಿಗುದು ಗರ್ಭವಾದವ ಕಳಿಸಿದ ಶ್ರೀಕೃಷ್ಣನು. ಓ
ಬಲಭದ್ರ, ಇಷ್ಟೇ ಆದ್ರೆ ಒಳ್ಳೇದಿತ್ತು, ಆದ್ರೆ ಇನ್ನೂ ಇದೆ.
ಮಹರ್ಷಿಗಳೇ, ಇದನ್ನು ಮೀರಿದ್ದೇನಾದ್ರೂ ನಡೆಯಿತು ಹೇಗೆ?
ಹೌದು, ನಿಮ್ಮ ಬಂಧುಗಳಾದಂತಹ ಯಾದವರಲ್ಲಿಯೇ ಹಗೆತನವನ್ನು ಸಾಧಿಸಿದ್ದಾನೆ.
ಯಾದವರಲ್ಲಿ ನಮ್ಮಲ್ಲಿ ಅಂಥದ್ದೊಂದು ಪ್ರಕರಣ ಸದ್ಯಕ್ಕೆ ಆದದ್ದಿಲ್ಲ.
ಹೌದು, ನಡೆದಿದೆಯಲ್ಲ, ಬೇರೇನೂ ಅಲ್ಲ, ನಿಮ್ಮವನೇ ಆದಂತಹ ಸತ್ರಾಜಿತ.
ಏನು ಸ್ವಾಮಿ ಅದು? ಹಾ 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 ಹ್ಮ್ ಹ್ಮ್ ಹ್ಮ್
ಒಂದು ದಿನ ಆತನು ಸೂರ್ಯನನ್ನು ತಪಸ್ಸಿನಿಂದ ಮೆಚ್ಚಿಸಿ ಆತನಿಂದ ಶಮಂತಕ ಮಣಿ ಎಂಬ ಮಣಿಯನ್ನು ವರವಾಗಿ ಪಡೆದ.
ಹ ಹಾ ಹಾ ಹ್ಮ್
ಮಾತ್ರವಲ್ಲ, ಆ ಮಣಿಯು ಇದ್ದಲ್ಲಿ ಯಾವುದೇ ಕ್ಷಾಮಡಾಮರಗಳು ಇರುವುದಿಲ್ಲ.
ಹ್ಮ್ ಹ್ಮ್ ಓ
ಆ ಮಣಿಯನ್ನು ಪೂಜಿಸಿದರೆ ದಿನಕ್ಕೆ ಎಂಟು ಭಾರದಷ್ಟು ಹೊನ್ನನ್ನು ಕೊಡುತ್ತದಂತೆ.
ಹ್ಮ್ ಹೌದೇ? ಹ್ಮ್
ಈ ವಿಷಯವನ್ನು ತಿಳಿದಂತಹ ನಿನ್ನ ತಮ್ಮ ಏನು ಮಾಡಿದ ಗೊತ್ತೇ?
ಹಾ ಏನು ಮಾಡಿದ ಸ್ವಾಮಿ?
ಬೇರೇನೂ ಅಲ್ಲ, ಆತನ ಬಳಿಗೆ ಹೋಗಿ ಆ ಮಣಿಯನ್ನು ತನಗೀ ಎಂದು ಕೇಳಿದನಂತೆ.
ಹ ಹ ಹ್ಮ್ ಹ್ಮ್
ಆಗ ಸತ್ರಾಜಿತ ಕೊಡಲಾರೆ ಎಂದು ಹೇಳಿದಂತೆ.
ಹ
ಆಮೇಲೆ ಸತ್ರಾಜಿತನ ತಮ್ಮ ಪ್ರಸೇನ ಬೇಟೆಗೆಂದು ಕಾಡಿಗೆ ಹೋದ.
ಹ್ಮ್ ಹ್ಮ್ ಹ್ಮ್
ಆ ಮಣಿಯನ್ನು ಧರಿಸಿಕೊಂಡು ಹೋಗಿದ್ದಾನೆ.
ಹ ಹ ಹ
ಈ ವಿಷಯವನ್ನು ತಿಳಿದಂತಹ ಕೃಷ್ಣ ನಿನ್ನ ತಮ್ಮ ಆತನನ್ನು ಹಿಂಬಾಲಿಸಿಕೊಂಡು ಹೋಗಿ ಆ ಮಣ್ ಆತನನ್ನು ಕೊಂದು ಆ ಮಣಿಯನ್ನು ಅಪಹರಿಸಿದ್ದಾನೆ ಎಂದು ಲೋಕದ ಜನತೆ ಆಡುತ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ನಿನಗೆ ತಿಳಿದಿದೆಯೋ?
ಹೀಗಾಯಿತೆ ಸ್ವಾಮಿ?
ಹೌದು.
ನಮ್ಮವರೊಂದಿಗೆ ದ್ವೇಷ ಸಾಧನೆ ಆಯಿತು.
ಮತ್ತೆ
ಇದು ನನಗೆ ಗೊತ್ತಿರಲಿಲ್ಲ.
ಹ
ಇದು ಹೊಸ ಪ್ರಕರಣ. ಹೋದಲ್ಲೆಲ್ಲ ಕಲ್ಯಾಣ ಆಗುತ್ತದಂತ ಗೊತ್ತಿತ್ತು, ವಧೆ ಮಾಡ್ತಾರಂತ ನನಗೆ ಗೊತ್ತಿರಲಿಲ್ಲ.
ಹ ಹೌದು.
ಕಾಲೋಚಿತವಾದಂಥ ಸಲಹೆಯನ್ನು ನೀವು ನಮಗೆ ಇಟ್ಟವರಿದ್ದೀರಿ.
ಹ
ಪೂರ್ಣ ಪ್ರಸಂಗವನ್ನು ನಿರ್ಮಲ ಮಾಡುವುದಕ್ಕೆ ನಾನಿದ್ದೇನೆ.
ಆಯ್ತು
ಒಂದು ಆಶೀರ್ವಾದ ಮಾಡಿ.
ಆಯ್ತು.
ಬಂದು ಜನಗಳು ಕೃಷ್ಣನು ಬಂದು ಜನಗಳು ಕೃಷ್ಣನು ನಿಷ್ಠುರವ ತಂದು ಸುಮ್ಮನೆ ಪ್ರಾಜ್ಞನು ಚಂದದಳು ಬೆಸಸೆನ್ನುತ್ತ ಮುನಿ ನಡೆಯ ಬಂದು ಬಲು ಪ್ರತಿದಾಡುತ್ತ
ಪ್ರಸಂಗ ಮುಂದುವರಿದು ಇಲ್ಲಿಯ ತನಕ ಬಂದು ಮುಟ್ಟಿತು. ಇದು ದ್ವೇಷ ಸಾಧನೆ ಯಾರ ಕೂಡೆ? ಬಂಧು ಜನರ ಕೂಡೆ. ನೋಡುವ ಕೃಷ್ಣ ಬರಲಿ.
ಇರಲನಗ ಗೋವಿಂದನು ಸಂತಸತಿ ಪರಿಕಂಡು ಬಲರಾಮನು ಪರಿಕಿಸದೆ ಕಿಡಿಸೂಸುತ್ತ ಪರಿಕಿಸದೆ ಕಿಡಿಸೂಸುತ್ತ ಕೊಳ್ಳಿರಲು ಸರಸಿಜಾಂಬಕ ನಮಿಸುತ್ತ ಕೊಳ್ಳಿರಲು ಸರಸಿಜಾಂಬಕ ನಮಿಸುತ್ತ. ಆ ಪರದಿರು ಎನ್ನಿದೆಲೆಲೆ ಕೃಷ್ಣನೇ.
ಬರದಿರು ಎನ್ನೆದಿರೆಲೆ ಕೃಷ್ಣನೆ ಪರಿಪದೆ ಬೋರೆಯನು. ದುರುಳತ್ವವ ಕೈಗೊಂದೆಲು ಮಾನವ ತೊರೆದೆಯ ನಿಶ್ಚಯವು.
ಕೃಷ್ಣ ಅಣ್ಣಂತ ಕರೆದದ್ದು
ನನಗಿಂತ ಮೊದಲು ಹುಟ್ಟಿದ್ಯಲ್ಲ.
ಕರಿಬೇಡ.
ಅಣ್ಣ ಅಂತ ಕರೆಯಲಿಕ್ಕೆ ಒಂದೇ ಅರ್ಹತೆ ಬೇಕಾದ್ದು, ಮೊದಲು ಹುಟ್ಟಬೇಕಾದ್ದು.
ಯಾವುದು? ಬಾಯಿ ಮುಚ್ಚು.
ಬಾಯಿ ಮುಚ್ಚಿದ್ರೆ ಮಾತಾಡೋದು ಹೇಗೆ?
ತಮ್ಮ
ಅಣ್ಣ ಅಕ್ಕ, ನೀನು ತಮ್ಮ ಅಂತ ಹೇಳಿದ್ಯಾಕೆ?
ತಮ್ಮಂತ ಕರೆಯುವಾಗ ನನಗೆ ಬೇಸರ ಆಗುತ್ತದೆ.
ತಮ್ಮ ಅಂತ ಕರೆಯುವಾಗ ಬೇಸರ ಆಗೋದಾ?
ಯಾಕೆ ಹೇಳು?
ನಿನಗೆ ಸಂತೋಷ ಆಗಬೇಕು.
ಯಾಕೆ?
ಯಾಕೆ ಅಂತ ಹೇಳಿದ್ರೆ, ಹೌದಾ, ನಿನಗಿಂತ ಮೊದಲು ಹುಟ್ಟಿದವರು ಯಾರೂ ಬದುಕಲಿಲ್ಲ, ಆರು ಜನ ಸತ್ತು ಹೋದರು.
ಹ್ಮ್ ಇಲ್ಲ. ಹೌದು.
ನೀನು ಏಳನೇ ಗರ್ಭವಾಗಿ ಬಂದಿ, ನಿನಗೊಬ್ಬ ತಮ್ಮ ಬೇಕು ಅಂತ ಏಳನೇ ತಿಂಗಳಿನಲ್ಲಿ ಮತ್ತೊಂದು ತಾಯಿಯ ಹೊಟ್ಟೆಗೆ ಹೋದಿ.
ಹ್ಮ್ ಹ್ಮ್
ನೀನು ಏಳನೇ ತಿಂಗಳಿನಲ್ಲಿ ಮತ್ತೊಂದು ತಾಯಿಯ ಹೊಟ್ಟೆಗೆ ಹೋಗದೇ ಇದ್ರೆ ನಾನು ಆ ಏಳನೇ ತಿಂಗಳಲ್ಲಿ ಬರ್ಲಿಕ್ಕಿತ್ತ ಮೊದಲಿದ್ದ ತಾಯಿಯ ಹೊಟ್ಟೆಗೆ?
ಹ್ಮ್ ಹ್ಮ್ ಹ್ಮ್
ಹಾಗೆ ನೀನು ಹೋದದ್ದು ಯಾಕೆ? ಹೇಗೂ ಅಣ್ಣಂದಿರು ಬದುಕಲಿಲ್ಲ, ಒಬ್ಬ ತಮ್ಮ ಬೇಗ ಹುಟ್ಟಲಿ ಅಂತಲ್ಲೋ ನೀನು ಹೇಳ.
ತಮ್ಮ
ಇದು ಸಿಟ್ಟು ಬಂದದಕ್ಕೆ ಹೀಗೆ ಮಾಡಿದ್ದು.
ಕಥೆ ಮಾತಾಡಬೇಡ ನನ್ನಲ್ಲಿ, ವಿಷಯ ಬೇರೆ ಕಡೆಗೆ ಹೋಗ್ತದೆ.
ಹಾ, ಬೇಡ ಬೇಡ, ವಿಷಯ ಬೇರೆ ಕಡೆಗೆ, ವಿಷಯಕ್ಕೆ ಬರುವ.
ನನ್ನಲ್ಲಿ ಒಂದು ವಿಷಯ ಉಂಟು.
ಅಲ್ಲ, ಯುದ್ಧ ಆರಂಭ ಆಯ್ತಾ?
ಯುದ್ಧ ಆಗಲಿಲ್ಲ, ಕೋಪ ಬಂದಿದೆ ನನಗೆ, ನಿನ್ನ ಮೇಲೆ ಕೋಪ.
ಮತ್ತೆ ಯಾಕೆ ಇಷ್ಟು ಕುಣಿಯುವುದು? ಓಹೋ, ಕೋಪದಲ್ಲಿ ಕುಣಿದದ್ದ? ನನ್ನ ಮೇಲೆ ಕೋಪ ಯಾಕೆ?
ಇಷ್ಟರ ತನಕ ಕೃಷ್ಣನನ್ನ ತಮ್ಮ ಅಂತ ಹೇಳುವುದಕ್ಕೆ ಹೆಮ್ಮೆ ಆಗುತ್ತಾ ಇತ್ತು.
ಆ
ಈಗ ನನಗೆ ಕೃಷ್ಣನನ್ನ ತಮ್ಮ ಅಂತ ಹೇಳುವುದಕ್ಕೆ ನಾಚಿಕೆ ಆಗುತ್ತಾ ಉಂಟು.
ನಾಚಿಕೆ.
ಬರಬೇಡ, ಮುಖ ತೋರಿಸಬೇಡ, ನನ್ನದು ನಿಲ್ಲಬೇಡ, ನಡಿ ನಡಿ ನೀನು.
ಅರುಗಬೇಕುದು ದಯೆಯಲಿ ಖತಿಯ ತಳೆದಿರುವ ಕಾರಣ ಅಣ್ಣ.
ಹೌದು.
ಆ ಆ ಅರುಗಬೇಕುದು ದಯೆಯಲಿ ಖತಿಯ ತಳೆದಿರುವ ಕಾರಣ ತ್ವರೆಯಲಿ. ಚರಣ ಸೇವಕನೆನ್ನುತ್ತ ಚರಣ ಸೇವಕನೆನ್ನುತ್ತ ಕೈ ಮುಗಿಯುತ್ತಿರುವ ಶೀಶನ ಕಾಣುತ್ತ, ಕೈ ಮುಗಿಯುತ್ತಿರುವ ಶೀಶನ ಕಾಣುತ್ತ, ಅರುಳಬೇಕುದು ದಯೆಯಲಿ.
ಅಣ್ಣ,
ಏನೋ ಕೃಷ್ಣ?
ನಮ್ಮ ಸಹೋದರಿ ಎನ್ನುವಂತಹದ್ದು ದ್ವಾರಕೆಯಲ್ಲಿ ಅಪೂರ್ವವಾದದ್ದು.
ಹ್ಮ್
ಹೌದಾ?
ಅದೌದು.
ನಾನು ನೀಲವರ್ಣ, ಹೌದಾ?
ಹ್ಮ್ ಹೌದು.
ನಿನ್ನ ಬಟ್ಟೆ ನೀಲ,
ಹಾ
ನೀನು ಪೀತವರ್ಣ, ನನ್ನ ಬಟ್ಟೆ ಪೀತವರ್ಣ.
ಹೌದು.
ಹಾಗಾದ್ರೆ ನಮ್ಮ ಹೇಗೆ ಅಂತ ಹೊಂದಾಣಿಕೆ, ನಿನ್ನ ಮೈಯ ಬಣ್ಣ ನನಗೆ ಬಟ್ಟೆ, ನನ್ನ ಮೈಯ ಬಣ್ಣ ನಿನಗೆ ಬಟ್ಟೆ.
ಹ್ಮ್ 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 ಹ್ಮ್
ಅಪೂರ್ವವಾದಂತಹ ಸಹೋದರಿಯ ಹುಟ್ಟಿದ್ದು ಮಧುರೆ, ಬೆಳೆದದ್ದು ಗೋಕುಲ.
ಅ ಹ್ಮ್ ಅ
ನಾವು ಸದ್ಯ ದ್ವಾರಕೆಯಲ್ಲಿದ್ದೇವೆ.
ಅ
ನಮಗೆ ಅಜ್ಜನ ಋಣವೂ ಬೇಡ, ಜನ್ಮ ಕೊಟ್ಟ ಅಪ್ಪನ ಋಣವೂ ಬೇಡ, ಏನಿದ್ರೂ ನಮ್ಮದು ಸ್ವಾರ್ಜಿತ.
ಹ್ಮ್ ಅ ಹೌದು.
ಮಾಗಧನಿಂದ ಓಡಿ ಹದಿನೇಳನೇ ಬಾರಿ ಹಾರಿ, ಹದಿನೆಂಟನೇ ಬಾರಿ ಸಮುದ್ರದಲ್ಲಿ ಮುಳುಗಿ, ನೀನೇ ಹಾಗೆ ನೇಗಿಲಿನಿಂದ ಸಮುದ್ರವನ್ನು ಎತ್ತಿದ್ದಿ.
ಹ್ಮ್ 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 ಹ್ಮ್
ಹೌದಾ? ಆ ವಿಶ್ವಕರ್ಮನನ್ನು ಮಯನನ್ನು ಕರೆದು ಒಂದು ಭವ್ಯವೂ ದಿವ್ಯವಾದಂತಹ ಮಂದಿರವನ್ನು ಕಟ್ಟಿ ದ್ವಾರಕ ಎಲ್ರಿಗೂ ಬರುವುದಕ್ಕೆ ಮುಕ್ತವಾದದ್ದು.
ಅ ಹ್ಮ್
ನಮ್ಮ ಮನೆಗೆ ಬಾಗಿಲುಗಳಿಲ್ಲ ಹಾಕುವುದಕ್ಕೆ, ಯಾರು ಬರಬಹುದು, ಯಾರು ಹೋಗಬಹುದು.
ಅಹ ಎ
ಇದು ವಸುದೈವ ಕುಟುಂಬದ ಸಂದೇಶ ಅಲ್ವೇ ಅಣ್ಣ ಹೇಳು.
ಆ ಹ ಹ
ಏನು ಕಷ್ಟ ಬಂದರೂ ನಾವು ಪರಸ್ಪರ, ಹೌದಾ?
ಹ್ಮ್
ಬಾಲ್ಯದಲ್ಲಿ ಹೊಡೆದಾಟ ಮಾಡಿದ್ದಷ್ಟು ನಾವು ರಾಕ್ಷಸರ ಕುರಿತಾಗಿ ಕಂಸನಲ್ಲಿ ದಾಕ್ಷಿಣ್ಯ ಇಟ್ಟಿದ್ದೇವ?
ಅ ಹೌದು. ಹ್ಮ್ ಹ್ಮ್ ಹ್ಮ್
ಯಾವುದೂ ಇಲ್ಲ. ಹಾಗಾದ್ರೆ ಒಬ್ಬ ಕೃಷ್ಣನಿಗೆ ಎಲ್ಲರೂ ಕೃಷ್ಣನಿಗೆ ನಮಸ್ಕಾರ ಮಾಡೋದು ಲೋಕದಲ್ಲಿ, ಹೌದಾ?
ಹ್ಮ್ ಹೌದು.
ಆ ಎಲ್ಲ ನಮಸ್ಕಾರವನ್ನು ಪಡೆಯುವ ಕೃಷ್ಣನಿಗೆ ನಮಸ್ಕಾರ ಮಾಡಲಿಕ್ಕಿರುವ ಕ್ಷೇತ್ರ ಇದೊಂದೇ ಅಲ್ವಾ?
ಹ ಹ ಹ ಹ ಹೌದು.
ನನಗೆ ಪರಮ ಪೂಜನೀಯನು ನೀನು.
ಅ
ನೀನು ಮನೆಯಿಂದ ಹೊರಗೆ ಹೋಗುವ ಕ್ರಮ ಉಂಟಾ?
ಇಲ್ಲ.
ಹಾಗಾದ ಕಾರಣ ಬಲರಾಮನ ಆಜ್ಞೆಯನ್ನು ಹೊತ್ತು ಲೋಕ ಕಲ್ಯಾಣಾರ್ಥವಾಗಿ ತಿರುಗಾಡುವ ಕೃಷ್ಣ.
ಹ್ಮ್ ಹೊರಗಿದ್ದು ವ್ಯವಹಾರ ಏನಿದ್ರು ನಿನ್ನದು.
ಒಳಗಿನ ವ್ಯವಹಾರದ ನಿರ್ದೇಶನ ನಿನ್ನದು.
ಹೌದು.
ಹಾಗೆ ಹೊರಗಿನವರು ಯಾಕೆ ಕೃಷ್ಣನಿಗೆ ನಮಸ್ಕರಿಸ್ತಾರೆ?
ಏ
ಬಲರಾಮ ತಮ್ಮನಾದ್ದರಿಂದ ಕೃಷ್ಣನಿಗೆ ನಮಸ್ಕರಿಸ್ತಾರೆ.
ಹಾಗಲ್ವ?
ಮತ್ತೆ ಮತ್ತೆ ನನಗೆ ಯಾವ ಲೆಕ್ಕದಲ್ಲಿ ನಮಸ್ಕಾರ ಹೇಳು ಅಲ್ವಾ?
ಹಾ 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 ಹಾಗೆ ಹಾಗೆ.
ಓ, ಬಲರಾಮನ ತಮ್ಮ ಬಂದ.
ಆ ಹ್ಮ್
ನಾನು ವಿಳಾಸ ಹೇಳೋದು ವಸುದೇವನದ್ದಲ್ಲ, ನಾನು ರಾಮನ ತಮ್ಮ ಕೃಷ್ಣ.
ಏ ಹಾ
ಪ್ರಪಂಚದಲ್ಲಿ ಆಗಿ ಹೋದ ರಾಮ ಒಬ್ಬ ಕೊಡಲಿ ಹಿಡ್ಕೊಂಡು, ಹೌದಾ?
ಹೌದು
ಇಪ್ಪತ್ತೊಂದು ಸಲ ಭೂಪ್ರದಕ್ಷಿಣೆ ಮಾಡಿದ, ಹೌದಾ?
ಏ ಹ್ಮ್ ಏ ಹೌದು.
ಮತ್ತೊಂದು ರಾಮ ಕೋದಂಡಧಾರಿ, ಹೌದಾ? ನೀನು ಬಲರಾಮ, ಯೋಗ್ಯತೆಯೇ ಬೇರೆ.
ಏ ಹ್ಮ್
ಹಾಗಾದ ಕಾರಣ ಪ್ರಪಂಚದ ಬೆಳಕನ್ನು ಕೃಷ್ಣನಿಗೆ ಬರಲಿಕ್ಕೆ ಬೇಕಾಗಿ ಏಳು ತಿಂಗಳಲ್ಲಿ ಗರ್ಭಜಾರಿ ಹೋದಿ.
ಹ್ಮ್
ನಾನು ಆ ಗರ್ಭಕ್ಕೆ ಬಂದೆ.
ಹ್ಮ್
ಪ್ರಪಂಚದಲ್ಲಿ ಎಲ್ಲ ಅಣ್ಣ ತಮ್ಮಂದರಿಗೆ ಒಂಬತ್ತು ಹತ್ತು ತಿಂಗಳ ಅಂತರ ಆದ್ರೆ ನಮಗೆ ಏಳೇ ತಿಂಗಳ ಅಂತರ.
ಹ್ಮ್ ಹಾ ಹಾ
ಆ ಪ್ರೀತಿಯ ಸಹೋದರಿಯೇ ಬೇರೆ.
ಹ್ಮ್ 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 ಹ ಹ್ಮ್ ಹ್ಮ್
ಇವತ್ತು ಹಾಗಲ್ಲ, ಬರಬೇಡ, ಮುಖ ತೋರಿಸಬೇಡ, ಓಡಿ ಹೋಗು, ಯಾಕೆ ಬರ್ತಿ, ವಿಷಯ ಹೇಳುವುದಿಲ್ಲ. ಅನೇಕ ಸಲ ಸಿಟ್ಟು ಬರ, ಯಾರೋ ನಿನಗೆ ಚಾಡಿ ಹೇಳಿರಬೇಕು ನನ್ನ ಬಗೆಗೆ.
ಚಾಡಿ ಹೇಳಿದ್ದನ್ನು ಕೇಳಲಿಕ್ಕಿದ್ದಾವ ಅಂತ ಭಾವಿಸಿದೆ ನೀನು.
ಅಲ್ಲ, ಬೇರೆ ಯಾರ ಹತ್ರ ಹೇಳಿದ್ರು ನಡೆಯುವುದಿಲ್ಲ. ನೀನು ಯಾರು ಹೇಳಿದ್ರು ನಂಬುವ ಜನ ನೀನು ಅಲ್ವಾ?
ಹ್ಮ್ ಹೌದೌದು.
ಬೇಗ ನಂಬುತ್ತಿ ನೀನು.
ಹ್ಮ್
ಹಾಗಾದರೆ ಯಾಕೆ ಅರುಹಬೇಹುದು ದಯೆಯ ಖತಿಯ ತಾಳುವುದು?
ಹ್ಮ್
ಸಿಟ್ಟು ಮಾಡುವುದು ಮತ್ತು ಮಾತಾಡುವುದು ಒಟ್ಟಿಗೆ ಆಗ್ತದಾ?
ಆಗ್ಲಿಕ್ಕಿಲ್ವ ನನ್ನಿಂದ?
ಹೇಗಾಗುವುದು?
ಏ
ಅವಲಕ್ಕಿ ತಿನ್ನೋದು ಮತ್ತು ವಾದ್ಯ ಊದುವುದು ಒಟ್ಟಿಗೆ ಆಗ್ತದಾ?
ಅದಾಗುದಿಲ್ಲ ಅದಾಗುದಿಲ್ಲ ಹೌದು,
ಹೌದಾ? ವಾದ್ಯ ಊದುವನ ಮುಂದೆ ಹುಣಸೆ ಹುಳಿ ಹಾಕಿದ್ರೆ ಶಬ್ದ ಬರ್ತದಾ?
ಬರುವುದಿಲ್ಲ.
ಹಾಗೆ ಆಯ್ತು, ನಿನಗೆ ಸಿಟ್ಟು ಬಂದದ್ದು.
ಹ್ಮ್ ಹ್ಮ್ ಏ ಏ
ಅದಕ್ಕೆ ಬೇಕಾಗಿ ಯಾಕೆ ಸಿಟ್ಟು ಬಂತು? ಯಾರಿ ಕೆಲವೊಮ್ಮೆ ಯಾರ ಹತ್ರದ್ದು ಸಿಟ್ಟು ಬರ್ತದೆ, ಅವರ ಹತ್ರ ಸಿಟ್ಟು ತೆಗಿಲಿಕ್ಕಾಗುವುದಿಲ್ಲ.
ಏ ಹ್ಮ್
ಆಗ ಎದುರು ಕಂಡವನ ಹತ್ರ ಸಿಟ್ಟು ತೆಗೆಯುವ ಕ್ರಮ ಉಂಟು.
ಆ ಹಾ
ಎಲ್ಲ ಯಜಮಾನರುಗಳ ಕಥೆ ಅದುವೇ.
ಹ್ಮ್
ಕೆಲಸದವನ ಹತ್ರ ಸಿಟ್ಟು ಮಾಡಿದರೆ ಮರು ದಿವಸ ಬರುವುದಿಲ್ಲ, ಹೌದಾ?
ಹ್ಮ್ ಹ್ಮ್
ಆ ಕೆಲಸದ ಆಗದೇ ಇದ್ದ ಸಿಟ್ಟನ್ನು ಮನೆಯವರ ಹತ್ರ ತೆಗೆಯುವುದು, ಹೌದಾ?
ಹ್ಮ್ ಹ್ಮ್
ಹಾಗೆ ಎಲ್ಲಿಯಾದರೂ ನನ್ನ ಹತ್ರ ಸಿಟ್ಟು ಮಾಡಿದೆಯಾ?
ಏ
ಅಣ್ಣ ಏನು ಸಿಟ್ಟು ಮಾಡಿದರೂ ಕೃಷ್ಣ ಮಾತಾಡುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಂದು, ಹೌದಾ? ಈ ಪ್ರಪಂಚದ ಕತೆ ಉಂಟು. ಬಟ್ಟೆ ತೊಳೆಯುವ ಕಲ್ಲಿಗೆ ನೋವು ಗೊತ್ತಾಗ್ತದ?
ಗೊತ್ತಾಗುದಿಲ್ಲ.
ಕಾಲು ಒರೆಸುವಂತಹ ಬಟ್ಟೆಗೆ ಪರಿಮಳ ವಾಸನೆ ಗೊತ್ತಾಗ್ತದ?
ಹ್ಮ್
ಮೂಗುಂಟ?
ಗೊತ್ತಾಗುದಿಲ್ಲ.
ಪ್ರಪಂಚದಲ್ಲಿ ಕೃಷ್ಣ ಅಲ್ಲ ಹಾಗೆ.
ಹ
ನಿಮಗೆಲ್ಲ ಬಟ್ಟೆ ಒಗಿಲಿಕ್ಕಿರುವ ಕಲ್ಲು ಅಥವಾ ಕಾಲು ಒರೆಸಲಿಕ್ಕಿರುವ ಬಟ್ಟೆಯಾಗಿ ಹೋಗಿದ್ದೇನೆ. ಸಿಟ್ಟು ಬಂದರೆ ನನ್ನ ಹತ್ರ, ಹೌದಾ? ಬೈಯುವುದಿದ್ದರೆ ನನ್ನ ಹತ್ರ.
ಹ ಹ ಹ ಹ
ಕೃಷ್ಣ ಊರು ತಿರುಗಿದ್ದಿ, ಕಷ್ಟ ಬಂದಿದ್ಯಾ, ದುಡಿದಿದ್ಯಾ, ಹೇಗೆ ಬಂದು ಏನಾದರೂ ಕೇಳಿದೆ ಒಂದು ದಿವಸ ನನ್ನ ಹತ್ರ ಮೃದುವಾಗಿ.
ಹ ಹ
ಯಾವಾಗ ನೋಡಿದ್ರು ಹಾಗೆ ಬರದಿರು ಎಲ್ಲಿದ್ರು, ಎಲ್ಲಿ ಹೋದ ಕಳ್ಳ ಕೃಷ್ಣ, ನಿನಗೆ ನಾಚಿಕೆ ಆಗಬೇಕು.
ಹ್ಮ್ ಹ ಯಾಕೆ?
ನಿನ್ನ ತಮ್ಮ ಇನ್ನೂ ಕದ್ದುಕೊಳ್ಳೋದು ನಿಲ್ಲಿಸಲಿಲ್ಲ ಅಂದ್ರೆ ನೀನು ಬುದ್ಧಿ ಹೇಳಿಲ್ಲ ಅಂತ ಅರ್ಥ.
ಆ ಹಾ
ಹೌದು, ಯಾವಾಗಲೂ ಎತ್ತುಗಳೇ ನಿನ್ನದ್ದದ್ವಿ. ಎಲ್ಲಿ ಹೋದ ಕಳ್ಳ ಕೃಷ್ಣ?
ಹ್ಮ್
ಕದಲಿಕ್ಕೆ ಏನುಂಟು? ಎಲ್ಲ ಕದ್ದಾಗಿದೆ, ಇನ್ನು ಕದಲಿಕ್ಕೆ ಏನಿಲ್ಲ.
ಹ್ಮ್
ಇನ್ನು ಆಡಳಿತವರೇ ಕದಿಬೇಕಷ್ಟೇ.
ಹ್ಮ್ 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 ಹ ಹ್ಮ್ ಹ ಹ
ಹೌದು. ಆ ಕಾರಣದಿಂದ ಅಣ್ಣ, ದಯಾಮಯನಾದಂತಹ ನೀನು ನನ್ನ ಹತ್ರ ಯಾಕೆ ಸಿಟ್ಟು, ಯಾರಿಗಾಗಿ ಸಿಟ್ಟು, ಯಾವ ಕಾರಣಕ್ಕೆ ಸಿಟ್ಟು, ಯಾರು ನಿನ್ನ ಕಿವಿ ಊದಿದ್ರು? ಅಲ್ಲ, ನಿನ್ನ ಕಿವಿ ಊದಿದ್ರೆ ಕೇಳುವ ಅಂತ ಹೇಳಿದ್ದಲ್ಲ ನಾನು, ಅದು ನೀನು ಹೇಳಿದ್ರೆ ಸಂತೋಷ.
ಹ ಒಮ್ಮೆ ಮೇಲೆ ಏರಿಸ್ತಿ, ಒಮ್ಮೆ ಕೆಳಗೆ ಬೀಳಿಸ್ತಿ.
ಕೆಳಗೆ ಬೀಳಿಸದಿದ್ರೆ ಮೇಲೆ ಏರಿಸಲಿಕ್ಕಾಗ್ತದ?
ನನ್ನದು ಕೋಪ ಕೋಪ ಇಳೀತದಂತ ಭಾವಿಸಿದ್ಯಾ?
ಇದು ಇದೀಗ ಕೋಪದ ಮುಖವ?
ಇದು ಅಭಿನಯ ಅಂತ ಭಾವಿಸಿದ್ಯಾ?
ನನಗೆ ಕೋಪದಾಗೆ ಕಾಣುವುದಿಲ್ಲ.
ಕೋಪ ಉಂಟು ನನಗೆ.